ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ Madhu. Welcome to the channel. ನಾನು ಲಾಸ್ಟ್ ವಿಡಿಯೋದಲ್ಲಿ ಪರ್ಸನಲ್ ಕೂಲರ್ ಬಗ್ಗೆ ತಿಳಿಸ್ಕೊಟ್ಟಿದ್ದೆ. ಈ ವಿಡಿಯೋದಲ್ಲಿ ಬಂದ್ಬಿಟ್ಟು ಟವರ್ ಕೂಲರ್ ಬಗ್ಗೆ ತಿಳಿಸ್ಕೊಟ್ಟಿದ್ದೆ. ಅಂದರೆ ಟವರ್ ಕೂಲರಲ್ಲಿ ಯಾವ್ಯಾವೆಲ್ಲ ಬ್ರ್ಯಾಂಡ್ಸ್ ಇದೆ, ಸೊ ಎಷ್ಟೆಷ್ಟೆಲ್ಲ ಪ್ರೈಸ್ಗೆ ಸಿಗುತ್ತೆ ಮತ್ತು ಅದರಲ್ಲಿ ಇರ್ತಕ್ಕಂಥ ಫೀಚರ್ಸ್ ಬಗ್ಗೆನೂ ಕೂಡ ನಿಮಗೆ ಸಂಪೂರ್ಣವಾಗಿ ತಿಳಿಸ್ಕೊಡ್ತೀನಿ. ನೀವೇನಾದರೂ ನಮ್ಮ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ ಅಂದರೆ, ಸಬ್ಸ್ಕ್ರೈಬ್ ಮಾಡ್ದಲ್ಲಿ ನೋಡ್ತಾ ಇದ್ದೀರಾ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ಒಂದು ವಿಡಿಯೋ ಇಷ್ಟ ಆಯ್ತು ಅಂದರೆ ಲೈಕ್ ಮಾಡಿ, ಈ ಒಂದು ಇನ್ಫಾರ್ಮೇಷನ್ನ ಶೇರ್ ಮಾಡಿ ಅಂತ ಹೇಳ್ತಾ ಬನ್ನಿ ವಿಡಿಯೋನ ಶುರು ಮಾಡೋಣ. ನಾನು ಲಾಸ್ಟ್ ವಿಡಿಯೋದಲ್ಲಿ ಪರ್ಸನಲ್ ಕೂಲರ್ ಬಗ್ಗೆ ತಿಳಿಸ್ಕೊಟ್ಟಿದ್ದೆ. ಅಂದ್ರೆ ಅದು ಎಷ್ಟು ಡೈಮೆನ್ಷನ್ ವರೆಗೂ ಕವರ್ ಆಗುತ್ತೆ ಮತ್ತೆ ಯಾರ್ಯಾರೆಲ್ಲ ಯೂಸ್ ಮಾಡಬಹುದು ಅಂತ ಕೂಡ ತಿಳಿಸ್ಕೊಟ್ಟಿದ್ದೆ. ನಿಮಗೆ ಅದ್ರ ಬಗ್ಗೆ ಇನ್ಫಾರ್ಮೇಷನ್ ಬೇಕು ಅಂದ್ರೂ ಕೂಡ ಡಿಸ್ಕ್ರಿಪ್ಷನ್ ಅಲ್ಲಿ ನಾನು ಲಿಂಕ್ ಹಾಕಿರ್ತೀನಿ, ಬೇಕಾದ್ರೆ ಅಲ್ಲೋಗಿ ನೀವು ಇನ್ಫಾರ್ಮೇಷನ್ ಬೇಕು ಅಂದ್ರೆ ನೋಡಿ. ಸೊ ನಾನೀಗ ಪರ್ಟಿಕ್ಯುಲರ್ ಬಂದ್ಬಿಟ್ಟು ಟವರ್ ಕೂಲರ್ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಟವರ್ ಕೂಲರ್ ಅಂತ ಬಂದಾಗ ನಾವು ಸೊ ಇದ್ರ ಬೆನಿಫಿಟ್ ಅಂತ ಬಂದಾಗ ನೀವು ಚೇರ್ ಮೇಲೆ ಕೂತಿದ್ರು ಕೂಡ ಅಥವಾ ಮಂಚದ ಮೇಲೆ ಬೆಡ್ ಲೆವೆಲ್ಗೆ ಬೇಕು ಅಂದ್ರೂ ಕೂಡ ಆಗುತ್ತೆ. ಅದೇ ರೀತಿ ನೀವು ಸ್ಟ್ಯಾಂಡಿಂಗ್ ಅಲ್ಲಿ ನಿಂತಿದ್ರು ಕೂಡ ಈ ಒಂದು ಕೂಲರ್ನ ಯೂಸ್ ಮಾಡ್ಬೋದು. ಇದೆಲ್ಲ ಕೂಲರ್ ಬಂದ್ಬಿಟ್ಟು ನಿಮಗೆ ಹೈಟ್ ಇರುತ್ತೆ ಮೇನ್ ಆಗಿ, ಮತ್ತೆ ಇನ್ನೊಂದು ಸ್ಲಿಮ್ ಆಗಿರುತ್ತೆ. ಡೈಮೆನ್ಷನ್ ನೀವು ನೋಡ್ತೀರಾ ಅಂದ್ರೆ ಇವಾಗ ನೀವು ಪರ್ಸನಲ್ ಕೂಲರು, ಡೆಸರ್ಟ್ ಕೂಲರ್ ಅಂತ ಬಂದಾಗ ಡೈಮೆನ್ಷನ್ ಸ್ವಲ್ಪ ಬಿಗ್ಗರ್ ಸೈಜ್ ಬೇಕಾಗುತ್ತೆ. ಸೊ ಇದೆಲ್ಲ ಬಂದ್ಬಿಟ್ಟು ಸ್ಲಿಮ್ ಆಗಿರುತ್ತೆ, ನೀವು ನೋಡ್ಬೋದು. ಸೊ ಎಲ್ಲದೂ ಡೈಮೆನ್ಷನ್ ಎಲ್ಲ ಚಿಕ್ಕದಾಗೆ ಇರುತ್ತೆ. ಇವಾಗ ಬೆಂಗಳೂರು ಅಂದ್ರೆ ಆಲ್ಮೋಸ್ಟ್ ಈಗ ರೆಂಟೆಡ್ ಹೌಸ್ ಇರುತ್ತೆ, ಬಾಡಿಗೆ ಮನೆಗಳಲ್ಲೆಲ್ಲ ಬಳಸ್ತೀರಾ ಅಂದ್ರೆ ಈಸಿಯಾಗಿ ಈ ಒಂದು ಮಾಡೆಲ್ಗಳಿಗೆ ಹೋಗ್ಬೋದು ಟವರ್ ಕೂಲರ್ಗೆ. ಸೊ ಇದ್ರದ್ದು ಮೇನ್ಲಿ ಬೆನಿಫಿಟ್ ಆಗೋದು, ಸೊ ನೀವಾಗ ಮಂಚದ ಮೇಲೆ ಮಲಗ್ತಾ ಇದ್ದೀರಾ ಬೆಡ್ ಮೇಲೆ ಅಂದಾಗ, ಸೊ ಆ ಲೆವೆಲ್ಗೆ ರೀಚ್ ಆಗ್ಬೇಕಂದಾಗ ನೀವು ಅಪ್ ಅಂಡ್ ಡೌನ್ ಇರುತ್ತೆ, ಸೊ ಅದನ್ನ ನೀವು ಮಾಡ್ಕೊಳ್ಬೋದು. ಸೊ ಅದೇ ರೀತಿ ಲೆಫ್ಟ್ ರೈಟ್ ಕೂಡ ಇರುತ್ತೆ. ಸೊ ನಿಮಗೆ ಲೆಫ್ಟ್ ರೈಟ್ ಏರಿಯಾ ಕವರ್ ಆಗಬೇಕು ಅಂದ್ರೂ ಕೂಡ ಎಲ್ಲ ಫೋರ್ ವೇ ಸ್ವಿಂಗೇ ಇರುತ್ತೆ. ಮತ್ತೆ ನಿಮಗೆ ಈ ಒಂದು ಟವರ್ ಕೂಲರ್ ಅಲ್ಲಿ ಮೇನ್ಲಿ ಯೂಸ್ ಮಾಡ್ತಾ ಇರೋದು ಬ್ಲೋವರ್ ಯೂಸ್ ಮಾಡ್ತಾ ಇದ್ದಾರೆ. ಅಂದ್ರೆ ಈಗ ಪರ್ಸನಲ್ ಕೂಲರ್ ಇದೆಲ್ಲ ಬಂದಾಗ ಏನಾಗುತ್ತೆ, ಫ್ಯಾನ್ ನ ಯೂಸ್ ಮಾಡ್ತಾ ಇದ್ರು. ಸೊ ಇದು ಬ್ಲೋವರ್ ಅಲ್ಲಿ ಅಂದ್ರೆ ನಿಮಗೆ ನಾಯ್ಸ್ ಕೂಡ ಕಡಿಮೆ ಇರುತ್ತೆ, ಅಂದ್ರೆ ಸೌಂಡ್ ಎಲ್ಲ ಅಷ್ಟಾಗಿ ನಿಮಗೆ ಬರೋದಿಲ್ಲ. ಈ ಒಂದು ಕೂಲರ್ ನ ನೀವು ಡೈಮೆನ್ಷನ್ ಹೇಳೋದಾದ್ರೆ 15 to 20 feet ವರೆಗೂ ಕವರ್, 15 ಅಡಿಯಿಂದ 20 ಅಡಿವರೆಗೂ ಕೂಡ ಈ ಒಂದು ಟವರ್ ಕೂಲರ್ ಕವರ್ ಆಗುತ್ತೆ. ಲಾಸ್ಟ್ ಟೈಮ್ ನಾನು ಪರ್ಸನಲ್ ಕೂಲರ್ ಹೇಳಿದ್ನಲ್ಲ, ಅದು 10 by 10 ಅಂದ್ರೆ ಒಂದು 100 ಸ್ಕ್ವೇರ್ ಫೀಟ್ ವರೆಗೂ ಮಾತ್ರ ಕವರ್ ಆಗ್ತಾ ಇತ್ತು ಪರ್ಸನಲ್ ಕೂಲರ್. ಈ ಒಂದು ಟವರ್ ಕೂಲರ್ ಏನಂದ್ರೆ ನಿಮಗೆ 150-200 ಸ್ಕ್ವೇರ್ ಫೀಟ್ ವರೆಗೂ ಕೂಡ ಕವರ್ ಆಗುತ್ತೆ. ಇಲ್ಲಿ ಬ್ರಾಂಡ್ಸ್ಗಳಂತ ಬಂದಾಗ ಇಲ್ಲಿ ನೋಡ್ಬೋದು, ಸಿಂಪೋನಿ ಬ್ರಾಂಡ್ಸ್ ಅಲ್ಲಿ ಇದೆ, ಅದೇ ರೀತಿ ಉಶಾ ಬ್ರಾಂಡ್ ಇದೆ, ಅದೇ ರೀತಿ ಹಾವೆಲ್ಸ್ ಬ್ರಾಂಡ್ ಇದೆ. ಸೊ ಇದರಲ್ಲಿ ಒನ್ ಬೈ ಒನ್ ನಿಮಗೆ ತಿಳಿಸ್ಕೊಡ್ತೀನಿ ಏನೆಲ್ಲ ಡಿಫ್ರೆನ್ಸ್ ಆಗುತ್ತೆ, ಲೀಟರ್ ಕೆಪಾಸಿಟಿ ಅಂಡ್ ಫೀಚರ್ಸ್ ಕೂಡ. ಸೊ ಮಿಸ್ ಮಾಡದೆ ಕೊನೆವರೆಗೂ ನೋಡಿ. ಸ್ಟಾರ್ಟಿಂಗ್ ನೀವು ನೋಡ್ಬೋದು, ಇಲ್ಲಿ ಉಶಾ ಬ್ರ್ಯಾಂಡ್ ಅಲ್ಲಿ ಇದೆ 50 ಲೀಟರ್ ಕೆಪಾಸಿಟಿ. ನೀವು 50 ಲೀಟರ್ವರೆಗೂ ಇದನ್ನ ವಾಟರ್ನ ನೀವು ಸ್ಟೋರೇಜ್ ಮಾಡ್ಬೋದು. ಇದನ್ನ ನೀವು ಎರಡು ರೀತಿ ಆಪರೇಟ್ನ ಮಾಡ್ಬೋದು. ಒಂದೇನಂದ್ರೆ ಮ್ಯಾನ್ಯಲ್, ಇಲ್ಲಿ ಬಟನ್ ಸಿಸ್ಟಮ್ ಕೊಟ್ಟಿರ್ತಾರೆ, ಬಟನ್ ಅಲ್ಲೂ ಕೂಡ ನೀವು ಪ್ರೆಸ್ ಮಾಡಿ ಆಪರೇಟ್ ಮಾಡ್ಬೋದು. ಇಲ್ಲ ಅಂದ್ರೆ ನೀವು ರಿಮೋಟ್ ಅಲ್ಲಿ ಏನಾದ್ರು ಆಪರೇಟ್ ಮಾಡಿದ್ರೆ ರಿಮೋಟ್ ಅಲ್ಲೂ ಕೂಡ ಆಪರೇಟ್ ಮಾಡ್ಬೋದು. ಸೊ ನಾನು ಈಗ ಆನ್ ಮಾಡಿ ಕೂಡ ತೋರಿಸ್ತೀನಿ ನೋಡಿ. ಸೊ ಇದ್ರ ಮಾಡೆಲ್ ನೇಮ್ ಬಂದ್ಬಿಟ್ಟು ಉಶಾ ಏರೋಸ್ಟೈಲ್ ಎಲೆಕ್ಟ್ರಾನಿಕ್ ಅಂತ ಇದ್ರ ಮಾಡೆಲ್ ನೇಮ್ ಬಂದ್ಬಿಟ್ಟು. ಸೊ ನಾನು ಈಗ ಪವರ್ ಆನ್ ಮಾಡ್ತೀನಿ ನೋಡ್ಬೋದು. ಸೊ ಇದು ಫ್ಯಾನ್ ಸ್ಪೀಡು F1 ಅಂತ ತೋರಿಸ್ತಾ ಇದೆ ನೋಡಿ, ಲೋ ಸ್ಪೀಡಲ್ಲಿ ಇದೆ ಇದು. ಸೊ ನೆಕ್ಸ್ಟ್ ಸ್ಪೀಡು ಇದು ಬಂದ್ಬಿಟ್ಟು ಮೀಡಿಯಂ ಸ್ಪೀಡಲ್ಲಿ, ಇದು ನೆಕ್ಸ್ಟ್ ಸ್ಪೀಡು, ಇದು ಹೈ ಸ್ಪೀಡು.
ಇವನ್ ನಾನು ಸ್ಪೀಡು ಹೈ ಸ್ಪೀಡ್ ಇಟ್ಕೊಂಡ್ರು ಕೂಡ ಇದರಲ್ಲಿ ನಾಯ್ಸ್ ಲೆವೆಲ್ ಸ್ವಲ್ಪ ಕಡಿಮೆನೇ ಇದೆ. ಸೊ ನೋಡ್ಬೋದು, ಈಗ ನೀವೇನಾದ್ರು ಕೆಳಗಡೆ ಸಿಟ್ಟಿಂಗ್ ಅಲ್ಲಿ ಚೇರ್ ಮೇಲೆ ಕೂತಿದ್ರೆ ಎಲ್ಲ ಕೆಳಗಡೆ ಗ್ರೌಂಡ್ಗೆ ಬೇಕು ಅಂದಾಗ ಇದನ್ನ ನೀವು ಡೌನ್ ಮಾಡ್ಕೊಳ್ಬೇಕಾಗುತ್ತೆ. ಇಲ್ಲ ನಿಮಗೆ ಬೆಡ್ ಲೆವೆಲ್ಗೆ ಬೇಕು, ಇಲ್ಲ ಸ್ವಲ್ಪ ಸ್ಟ್ಯಾಂಡಿಂಗ್ ಅಲ್ಲಿ ಇದ್ದೀರಾ, ನಿಂತಿದ್ದೀರಾ, ಸ್ವಲ್ಪ ಮೇಲ್ಗಡೆಗೆ ಬೇಕು ಅಂದಾಗ ನೀವು ಅಪ್ ಮಾಡ್ಕೊಳ್ಬೇಕಾಗುತ್ತೆ. ಈ ರೀತಿ. ಅದೇ ರೀತಿ ನಿಮಗೆ ಸ್ವಿಂಗ್ ಅಂದ್ರೆ ಲೆಫ್ಟ್ ಮತ್ತೆ ರೈಟ್ಗೆ ಬೇಕು ಅಂದಾಗ ಇಲ್ಲಿ ಸ್ವಿಂಗ್ ಅಂತ ಕೊಟ್ಟಿರ್ತಾರೆ. ಸ್ವಿಂಗ್ ನ ಪ್ರೆಸ್ ಮಾಡಿದಾಗ ಏನಾಗುತ್ತೆ ಅಂದ್ರೆ ಲೆಫ್ಟ್ ಮತ್ತೆ ರೈಟ್ಗೆ ಮೂವ್ ಆಗ್ತಾ ಇರುತ್ತೆ. ಇಲ್ಲಿ ಒಳಗಡೆ ಮೂವ್ ಆಗ್ತಾ ಇದೆ ನೋಡಿ, ಇಲ್ಲಿ ಒಳಗಡೆ ಏನಿದೆಯಲ್ಲ ಲೆಫ್ಟ್ ಮತ್ತೆ ರೈಟ್ಗೆ ಮೂವ್ ಆಗ್ತಾ ಇದೆ. ಸೊ ಅದೇ ರೀತಿ ನೀವು ಈಗ ಜಸ್ಟ್ ಏನಂದ್ರೆ ಇವಾಗ ನಿಮ್ಗೆ ಜಸ್ಟ್ ಗಾಳಿ ಮಾತ್ರ ಬರ್ತಾ ಇದೆ, ಇದ್ರ ಜೊತೆ ನಿಮ್ಗೆ ಕೂಲಿಂಗು ಬೇಕು ಅಂದಾಗ ನೀವೇನು ವಾಟರ್ನ ಫಿಲ್ ಮಾಡಿರ್ತೀರಾ ಆ ಟೈಮಲ್ಲಿ ಇಲ್ಲಿ ಕೂಲ್ ಅಂತ ಕೊಟ್ಟಿರ್ತಾರೆ. ಈ ಒಂದು ಕೂಲ್ನ ನೀವು ಪ್ರೆಸ್ ಮಾಡಿದಾಗ ಏನಾಗುತ್ತೆ, ಸೊ ಇದರಲ್ಲಿ ವಾಟರ್ ಬಂದ್ಬಿಟ್ಟು ಮೇಲ್ಗಡೆ ಪಂಪ್ ಮಾಡೋಕೆ ಸ್ಟಾರ್ಟ್ ಆಗುತ್ತೆ. ಏನು ಬ್ಯಾಕ್ ಸೈಡ್ ಕೊಟ್ಟಿದ್ದಾರಲ್ಲ ಹನಿಕಾಮ್ ಪ್ಯಾಡ್ ಬಂದ್ಬಿಟ್ಟು ಜಿಗ್ಜಾಗ್ ಟೈಪ್ ಅಲ್ಲಿ ವಾಟರ್ ಬಂದ್ಬಿಟ್ಟು ಇದ್ರ ಮೇಲೆ ಒದ್ದೆ ಆಗೋಕ್ಕೆ ಸ್ಟಾರ್ಟ್ ಆಗುತ್ತೆ. ಯಾವಾಗ ಇದು ಹನಿಕಾಮ್ ಪ್ಯಾಡ್ ಒದ್ದೆ ಆಗುತ್ತೆ ಆಗ ನಿಮ್ಗೆ ತಂಪಾದ ಗಾಳಿ ಬೀಸೋದಕ್ಕೆ ಶುರು ಆಗುತ್ತೆ. ಸೊ ಅದೇ ರೀತಿ ನೋಡ್ಬೋದು ಬ್ಯಾಕ್ ಸೈಡ್ ಒಂದು ಮೆಶ್ ಫಿಲ್ಟರ್ ಕೂಡ ಕೊಟ್ಟಿದ್ದಾರೆ. ಸೊ ಅಂದ್ರೆ ಇವಾಗ ನೋಡ್ಬೋದು, ಈಗ ಪೊಲ್ಯೂಷನ್ ಎಲ್ಲ ನೋಡ್ತಾ ಇರ್ಬೋದು, ಏನಾದ್ರು ಡಸ್ಟ್ ಆಗಿರ್ಬೋದು ಎಲ್ಲಾನು ಕೂಡ ಇದರಲ್ಲಿ ಬಂದ್ಬಿಟ್ಟು ಕಲೆಕ್ಟ್ ಆಗ್ತಾ ಇರುತ್ತೆ. ಅಂದ್ರೆ ಇದ್ರ ಒಳಗಡೆ ನಿಮ್ಗೆ ಯಾವುದೇ ರೀತಿ ಹನಿಕಾಮ್ ಪ್ಯಾಡ್ ಆಗಿರ್ಬೋದು ಅದ್ರ ಒಳಗಡೆ ಹೋಗೋದಕ್ಕೆ ಚಾನ್ಸ್ ಇರೋದಿಲ್ಲ, ಇಲ್ಲೇ ಆಗ್ತಾ ಇರ್ತೀವಿ. ಯಾವ್ದೊಂದು ಸೊಳ್ಳೆನೇ ಆಗಿರ್ಬೋದು ಒಳಗಡೆ ಹೋಗೋಕ್ಕಾಗಲ್ಲ, ಎಲ್ಲ ಬಂದ್ಬಿಟ್ಟು ಇಲ್ಲೇ ಸೇಫ್ಟಿ ಆಗಿರುತ್ತೆ. ಇದ್ರ ಕೂಡ ಒಂದು ಯೂಸ್ಫುಲ್ ಅಂತ ಹೇಳ್ಬೋದು ಈ ಒಂದು ಫಿಲ್ಟರ್ ಕೊಟ್ಟಿರೋದ್ರಿಂದ. ಅದೇ ರೀತಿ ಇದ್ರಲ್ಲಿ ಐಸ್ ಚೇಂಬರ್ ಕೂಡ ಕೊಟ್ಟಿರ್ತಾರೆ. ಅಂದ್ರೆ ನೀವೇನೋ ನಿಮ್ಮ ಮನೇಲಿ ಫ್ರಿಜ್ ಅಲ್ಲಿ ಏನಾದ್ರು ಐಸ್ ಕ್ಯೂಬ್ಸ್ ನ ರೆಡಿ ಮಾಡ್ತೀರಾ, ಐಸ್ ಕ್ಯೂಬ್ ನ ಪ್ರಿಪೇರ್ ಮಾಡ್ಬಿಟ್ಟು ಫಿಲ್ ಮಾಡ್ತೀರಾ ಅಂದ್ರೆ ಐಸ್ ಕ್ಯೂಬ್ಸ್ ನ ಫಿಲ್ ಮಾಡ್ಬೋದು. ಫಿಲ್ ಮಾಡಿದ ನಂತರ ಏನಾಗುತ್ತೆ ಅಂದ್ರೆ ನಿಮ್ಗೆ ಇನ್ನೂ ಸ್ವಲ್ಪ ಚಿಲ್ ಆಗಿರುತ್ತೆ. ಅಂದ್ರೆ ಲೈಕ್ ಕೂಲಿಂಗ್ ಎಫಿಷಿಯನ್ಸಿ ಇನ್ನೂ ಸ್ವಲ್ಪ ಜಾಸ್ತಿ ಇರುತ್ತೆ. ಇವಾಗ ನಾರ್ಮಲ್ ಕೂಲಿಂಗ್ ಗಿಂತ ಐಸ್ ಕ್ಯೂಬ್ಸ್ ಅಲ್ಲಿ ಇನ್ನೂ ಸ್ವಲ್ಪ ಎಕ್ಸ್ಟ್ರಾ ಕೂಲಿಂಗ್ ಅಂದ್ರೆ ರೂಮ್ ಟೆಂಪರೇಚರ್ ಅಲ್ಲಿ ಸ್ವಲ್ಪ ವೇರಿಯೇಷನ್ಸ್ ಆಗುತ್ತೆ. ಅದೇ ರೀತಿ ಇದರಲ್ಲಿ ವಾಟರ್ ನಾವೇನು ಫಿಲ್ ಮಾಡ್ತೀವಲ್ಲ, ಫಿಲ್ ಮಾಡೋದಕ್ಕೆ ಇವಾಗ ನಾವು ಏನು ಮಾಡ್ತೀವಿ, ನಾರ್ಮಲ್ ಆಗಿ ಬೇರೆ ಕೂಲರ್ಗಳು ಅಂತ ಬಂದಾಗ ಅದರಲ್ಲಿ ನಾವು ಮ್ಯಾನ್ಯಲಿ ಫಿಲ್ನ ಮಾಡಬೇಕು. ಇದರಲ್ಲಿ ಟಾಪ್ ಕನೆಕ್ಷನ್ ಕೊಟ್ಟಿದ್ದಾರೆ, ಅಂದ್ರೆ ನಲ್ಲಿ ಕೊಟ್ಟಿರ್ತಾರೆ. ನೀವು ನಲ್ಲಿಗೆ ಡೈರೆಕ್ಟಾಗಿ ಕನೆಕ್ಟ್ ಮಾಡಿಬಿಟ್ಟಿದ್ದೀರಾ ಅಂದ್ರೆ ಆಟೋಮೆಟಿಕ್ ಅದೇ ಆಟೋಮೆಟಿಕ್ ಫಿಲ್ ಆಗ್ತಾ ಇರುತ್ತೆ. ನೀವು ಮತ್ತೆ ಮತ್ತೆ ಫಿಲ್ ಮಾಡೋ ಅವಶ್ಯಕತೆ ಇರೋದಿಲ್ಲ. ಇವಾಗ ಯಾವಾಗ ಅದು ಫಿಲ್ ಆಗುತ್ತೆ, ಕಡಿಮೆ ಆಗುತ್ತೆ, ಆಟೋಮೆಟಿಕ್ ನೀವು ನಲ್ಲಿ ಆನ್ ಮಾಡಿ ಬಿಟ್ಟಿದ್ದೀರಾ ಅಂದ್ರೆ ನೀರು ತುಂಬಿಕೊಳ್ಳುತ್ತೆ. ಯಾವಾಗ ತುಂಬಿಕೊಳ್ಳುತ್ತೆ ಆಟೋಮೆಟಿಕ್ ಇದು ಆಫ್ ಆಗುತ್ತೆ. ಇದು ಯಾವ ಥರ ಅಂದ್ರೆ ಇವಾಗ ಕೆಲವೊಂದು ವಾಟರ್ ಪ್ಯೂರಿಫೈರ್ಗಳು ನೋಡಿರ್ತೀರಾ, ಒಂದು ಲೆವೆಲ್ ರೀಚ್ ಆಗ್ತಿದ್ದಂಗೆ ಯಾವ ಥರ ಅದು ಮೇಲ್ಗಡೆ ಹೋಗಿ ಕ್ಲೋಸ್ ಆಗುತ್ತೆ, ಅದೇ ರೀತಿ ಇದರಲ್ಲೂ ಕೂಡ ಕ್ಲೋಸ್ ಆಗ್ತಾ ಇರುತ್ತೆ. ಒಂದು ಫಿಲ್ಟರ್ನ ನೀವು ಕ್ಲೀನ್ ಕೂಡ ಮಾಡ್ಕೊಳ್ಬೋದು. ಮತ್ತೆ ಇದರಲ್ಲಿ ಟ್ಯಾಂಕ್ ಅಲಾರಾಮ್ ಕೂಡ ಕೊಟ್ಟಿರ್ತಾರೆ. ಅಂದ್ರೆ ನಿಮಗೆ ಏನಾದರೂ ನೀರೇನಾದರೂ ಖಾಲಿಯಾಗಿದೆ ಅಂದರೆ ಸೊ ಕೆಳಗಡೆ ಟ್ಯಾಂಕಲ್ಲಿ, ಆಗ ನಿಮಗೆ ಇಲ್ಲೂ ಕೂಡ ಇಂಡಿಕೇಶನ್ ಗೊತ್ತಾಗುತ್ತೆ ನಿಮ್ಮ ಮ್ಯಾನ್ಯಲಿ ಅಂತ ಬಂದಾಗ.
ವಿಸಿಬಲ್ ಆಗ್ತಾ ಇರುತ್ತೆ. ಇಲ್ಲಾಂದ್ರೆ ಅಲಾರಾಮ್ ಕೂಡ ಬಡಿಯುತ್ತೆ. ನೀವೇನಾದ್ರು ನಲ್ಲಿ ಏನಾರು ಆಫ್ ಮಾಡಿದ್ದೀರಾ, ಇಲ್ಲ ನೀವು ಅಲ್ಲಿ ನಲ್ಲಿ ಏನೂ ಇಲ್ಲ, ಜಸ್ಟ್ ಎಲ್ಲ ಒಂದು ಹಾಲಲ್ಲಿ ಯೂಸ್ ಮಾಡ್ತಾರೆ, ರೂಮಲ್ಲಿ ಯೂಸ್ ಮಾಡ್ತಿರ್ತಾರೆ, ನಾವೇ ಮ್ಯಾನ್ಯಲಿ ವಾಟರ್ನ ಫಿಲ್ ಮಾಡ್ತೀವಿ ಅಂದಾಗ ಆ ಟೈಮಲ್ಲಿ ಇಲ್ಲೇ ಗೊತ್ತಾಗುತ್ತೆ, ಅಲಾರಾಮ್ ಕೂಡ ಬಡಿಯುತ್ತೆ. ಅವಾಗ ನೀವು ಮತ್ತೆ ನೀರನ್ನ ಫಿಲ್ ಮಾಡ್ಬೋದು. ಸೊ ಮತ್ತೆ ಟೈಮರ್ ಕೂಡ ಇರುತ್ತೆ ಆಪ್ಷನ್ಸು. ಸೊ ಟೈಮರ್ ಏನಂದ್ರೆ ಇವಾಗ ಕೆಲವೊಬ್ರಿಗೆ ಏನಂದ್ರೆ ಇವಾಗ ಮಲ್ಕೊಳ್ಳೋ ಟೈಮಲ್ಲಿ ಸೆಕೆ ಇರುತ್ತೆ, ಆ ಟೈಮಲ್ಲಿ ನೀಡಿರುತ್ತೆ ಏರ್ ಕೂಲರು. ಸೊ ಮತ್ತೆ ಮಾರ್ನಿಂಗ್ ಟೈಮಲ್ಲಿ ನೀಡಿರೋದಿಲ್ಲ, ಅವಾಗ ಆಲ್ರೆಡಿ ಸ್ವಲ್ಪ ವಾತಾವರಣನೂ ಕೂಡ ಕೋಲ್ಡ್ ಇರುತ್ತೆ. ಆ ಟೈಮಲ್ಲಿ ನಮಗೆ ನೆಸೆಸಿಟಿ ಇಲ್ಲ ಅಂದಾಗ ಜಸ್ಟ್ ಒಂದು 5-6 ಅವರ್ಸ್ ಆನ್ ಆಗಿ ಆಮೇಲೆ ಆಫ್ ಆಗೋ ಥರ ಆಪ್ಷನ್ ಬೇಕು ಅಂದಾಗ ಟೈಮರ್ನ ಸೆಲೆಕ್ಟ್ ಮಾಡ್ಕೊಳ್ಬೋದು. ಸೊ ನಿಮಗೆ 1 ಅವರ್, 2 ಅವರ್, ಅದೇ ರೀತಿ 4 ಅವರ್, 8 ಅವರ್ಸ್ವರೆಗೂ ಕೂಡ ನೀವು ಇದನ್ನ ಸೆಟ್ ಮಾಡ್ಬೋದು. ಅಂದರೆ ಇವಾಗ ಸಪೋಸ್ ಇವಾಗ ನೀವು ಒಂದು 8 ಅವರ್ಸ್ ಸೆಟ್ ಮಾಡಿದ್ದೀರ ಅಂದರೆ 8 ಅವರ್ಸ್ವರೆಗೂ ರನ್ ಆಗುತ್ತೆ, ಆಮೇಲೆ ಆಟೋಮೆಟಿಕ್ ಅದೇ ಆಫ್ ಆಗುತ್ತೆ. ಸೊ ಇಲ್ಲ 2 ಅವರ್ ಇಲ್ಲ 4 ಅವರ್ಸ್ ಸೆಲೆಕ್ಟ್ ಮಾಡ್ಕೊಂಡಿದ್ದೀರ ಅಂದರೆ ಅಲ್ಲಿವರೆಗೂ ರನ್ ಆಗುತ್ತೆ, ಅದಾದಮೇಲೆ ಅದೇ ಆಫ್ ಆಗುತ್ತೆ. ಇದು ಬಂದ್ಬಿಟ್ಟು ಈ ಒಂದು ಕೂಲರ್ನ ಸ್ಪೆಸಿಫಿಕೇಶನ್. ವಾರಂಟಿ ನೋಡ್ತೀನಿ ಅಂದರೆ 1 ವರ್ಷ ವಾರಂಟಿನ ಕೊಟ್ಟಿರ್ತಾರೆ. ಸೊ ಮತ್ತೆ ಕನೆಕ್ಟಿವಿಟಿ ಅಂತ ಬಂದಾಗ ಇದರಲ್ಲಿ ಬಂದ್ಬಿಟ್ಟು 15 ಅವರ್ಸ್ ಪ್ಲಗ್ನ ಕೊಟ್ಟಿರ್ತಾರೆ. ಇನ್ನೊಂದೇನು ಇದನ್ನ ಮೂವ್ಮೆಂಟ್ ಅಂತ ಬಂದಾಗ ಯಾವ ಕಡೆ ಬೇಕಾದ್ರೆ ಈಸಿಯಾಗಿ ಮೂವ್ ಮಾಡ್ಬೋದು. ಯಾಕಂದ್ರೆ ಕೆಳಗಡೆ ಬಂದ್ಬಿಟ್ಟು ವೀಲ್ನ ಕೊಟ್ಟಿರ್ತಾರೆ 4 ಸೈಡನ್ನು ಕೂಡ. ಫ್ರಂಟ್ ವೀಲ್ಸಲ್ಲಿ ಲಾಕ್ ಕೂಡ ಮಾಡ್ಕೊಳ್ಬೋದು. ಅಂದ್ರೆ ನೀವು ಆ ಕಡೆ ಈ ಕಡೆ ಯಾವ ಕಡೆನೂ ಮೂವ್ ಆಗ್ಬಾರ್ದು, ಒಂದೇ ಕಡೆ ಸ್ಟೇಬಲ್ ಆಗಿ ರನ್ ಆಗಬೇಕು ಅಂದಾಗ ಇದನ್ನ ನೀವು ಲಾಕ್ ಮಾಡ್ಕೊಳ್ಬೋದು. ಇಲ್ಲ ನೀವು ಮೂವ್ ಮಾಡೋ ಟೈಮಲ್ಲಿ ಲಾಕ್ನ ಓಪನ್ ಮಾಡ್ಕೊಂಡು ಮೂವ್ ಮಾಡಬೇಕಾಗುತ್ತೆ. ಇದ್ರಲ್ಲಿ ಏನಂದ್ರೆ ಏನು ನೀವು ಕೂಲರ್ನ ರಿಸೀವ್ ಮಾಡ್ಕೊಂಡಿರ್ತೀರಾ ಬಾಕ್ಸ್ ಯೂನಿಟು, ಅದರಲ್ಲಿ ಬಂದ್ಬಿಟ್ಟು ವೀಲ್ಸ್ನ ಫಿಟ್ ಮಾಡಿರೋದಿಲ್ಲ, ಐಸ್ ಚೇಂಬರ್ ಇರುತ್ತೆ, ಇದರಲ್ಲಿ ಪ್ಯಾಕ್ ಮಾಡಿ ಇಟ್ಟಿರ್ತಾರೆ. ನೀವೇನು ಮಾಡ್ಬೇಕಂದ್ರೆ ನೀವೇ ಫಿಟ್ ಮಾಡ್ಕೊಳ್ಬೇಕಾಗುತ್ತೆ ಒಂದು ವೀಲ್ಸ್ನ. Then easy ಇರುತ್ತೆ, ನೀವೇ ಫಿಟ್ನ ಮಾಡ್ಕೊಳ್ಬೋದು. ಯಾವುದೇ ನೀವು ಕೂಲರ್ ತೊಗೊಂಡ್ರು ಕೂಡ ವೀಲ್ಸ್ ಯಾರು ಕೂಡ ಅಟ್ಯಾಚ್ ಮಾಡಿ ಕೊಟ್ಟಿರೋದಿಲ್ಲ, ಅದನ್ನ ನೀವು ಅಟ್ಯಾಚ್ ಮಾಡ್ಕೊಳ್ಬೇಕಾಗುತ್ತೆ. ಸೊ ನೆಕ್ಸ್ಟ್ ಉಷಾದಲ್ಲಾಯಿತು, ಹಾವೆಲ್ಸ್ ಇದೆ ನೋಡಿ. ಸೊ ಇದು ಹಾವೆಲ್ಸು ನೀವು ಲಾಸ್ಟ್ ಇಯರ್ ಕೂಡ ಒಂದು ವಿಡಿಯೋ ಮಾಡಿದ್ದೆ. ಸೊ ಅದು ಬಂದ್ಬಿಟ್ಟು ಮಾಡಲ್ ಏನು ಬಂದ್ಬಿಟ್ಟು ಜೂರಿ 55 ಅಂತ ಇತ್ತು. ಸೊ ಅದರಲ್ಲಿ ಈಗ ನೆಕ್ಸ್ಟ್ ಮಾಡಲ್ ಬಂದ್ಬಿಟ್ಟು ಜೂರಿ 60 ಅಂತ ಲಾಂಚ್ ಮಾಡಿದ್ದಾರೆ, ಈ ವರ್ಷದ ಮಾಡಲ್ ಇದನ್ನು ಕೂಡ. ಸೊ ಸ್ಪೆಸಿಫಿಕೇಶನ್ ಅಂತ ಬಂದಾಗ ಆಸ್ it is ಉಷಾದ ಏನು ನೋಡ್ತಾ ಇದಾರಲ್ಲ ಸೇಮೇ ಬರುತ್ತೆ, ಇದಕ್ಕೂ ಅಂತ ಏನು ಡಿಫ್ರೆನ್ಸ್ ಏನು ಬರಲ್ಲ. ಇದು ಕೂಡ ಟೈಮರ್ ಆಪ್ಷನ್ಸ್ ಕೊಟ್ಟಿದ್ದಾರೆ. ಹಾಗೆ ನಿಮಗೆ ಕೆಪಾಸಿಟಿ ಅಂತ ಬಂದಾಗ ಇದು 50 ಲೀಟರ್ ಕೆಪಾಸಿಟಿ, ಇದು 60 ಲೀಟರ್ ಕೆಪಾಸಿಟಿ. ಇದು ಕೂಡ ಮ್ಯಾನ್ಯಲ್ ಕೂಡ ಆಪರೇಟ್ ಮಾಡ್ಬೋದು, ರಿಮೋಟಲ್ಲೂ ಕೂಡ ಆಪರೇಟ್ನ ಮಾಡ್ಬೋದು. ಸೇಮ್ ಸ್ಪೀಡ್ ಸೆಟ್ಟಿಂಗ್ ಅಂತ ಬಂದಾಗ 3 ಲೆವೆಲ್ ಸ್ಪೀಡ್ನ ಕೊಟ್ಟಿರ್ತಾರೆ. ಬಟ್ ಆ ಸೌಂಡ್ ಅಂತ ಬಂದಾಗ ಸ್ವಲ್ಪ ಇದು ಸ್ವಲ್ಪ ಉಷಾ ಕಂಪೇರ್ ಮಾಡಿದ್ರೆ ಸ್ವಲ್ಪ ನಾಯ್ಸ್ ಇನ್ನ ಜಾಸ್ತಿನೇ ಬರುತ್ತೆ. ಬೇಕಾದ್ರೆ ಆನ್ ಮಾಡಿ ಕೂಡ ತೋರಿಸ್ತೀನಿ ನೋಡಿ. ಇದು ಹೈ ಸ್ಪೀಡು, ಇದು ಮೀಡಿಯಂ ಸ್ಪೀಡು, ಇದು ಲೋ ಸ್ಪೀಡು. ಸೊ ಉಷಾಗೆ ನಾವು ಕಂಪೇರ್ ಮಾಡಿ ನೋಡ್ತೀವಿ ಅಂದ್ರೆ ಸ್ವಲ್ಪ ನಾಯ್ಸ್ ಸ್ವಲ್ಪ ಇದು ಸ್ವಲ್ಪ ಜಾಸ್ತಿನೇ ಇರುತ್ತೆ. ಸೊ ಇನ್ನೊಂದು ನಾನು ಸಜೆಸ್ಟ್ ಮಾಡೋದೇನಂದ್ರೆ, ನೀವು ಶೋರೂಮ್ಗಳಿಗೆ ಹೋದಾಗ ಅಲ್ಲಿ ಏನು ನೀವು ತೊಗೊಳಕ್ಕಂತ ಹೋಗಿರ್ತೀರ, ಆ ಟೈಮಲ್ಲಿ ಅಲ್ಲಿರ್ತಕ್ಕಂಥ ಮ್ಯೂಸಿಕ್ ಸಿಸ್ಟಮ್ಗೆ ಆಗಿರ್ಬೋದು, ಅಲ್ಲಿರ್ತಕ್ಕಂಥ ಕ್ರೌಡ್ಗೆ ನೀವು ಅಲ್ಲಿ ಆನ್ ಮಾಡಿದಾಗ ಕೂಡ ಅಷ್ಟೊಂದು ನಿಮಗೆ ಗೊತ್ತಾಗೋದಿಲ್ಲ. ಸೊ ಮನೆಗೆ ತೊಗೊಂಡಾಗ ಆನ್ ಮಾಡಿದಾಗ ನಿಮಗೆ ಅದು ಜಾಸ್ತಿ ಸೌಂಡ್ ಅಂತ ಅನಿಸ್ತಾ ಇರುತ್ತೆ. ಸೊ ಅದೇನೇ ಇದ್ರೂ ಕೂಡ ನೀವು ಶೋರೂಮಲ್ಲೇ ಆ ಸೌಂಡ್ ನಮಗೆ ಆಗುತ್ತಾ ಇಲ್ಲ ಅಂತ ಟೆಸ್ಟ್ ಮಾಡಿ ತಗೊಳ್ಳಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಇದು ಹಾವೆಲ್ಸ್ ಕೂಡ ಇದು ಕೂಡ 1 ವರ್ಷನ ವಾರಂಟಿ ಇರುತ್ತೆ. ಅನಿಕಂಪೇರ್ಡ್ ಇದು ಕೂಡ ಒಂದು ಸೈಡ್ ಮಾತ್ರ ಕೊಟ್ಟಿರ್ತಾರೆ.
ಬ್ಯಾಕ್ ಸೈಡ್ ಇರುತ್ತೆ. ಅದೇ ಕೂಡ ಇದು ಕೂಡ ಮೆಶ್ ಫಿಲ್ಟರ್ ಕೊಟ್ಟಿರ್ತಾರೆ. ಬಟ್ ಇದರಲ್ಲಿ ಅದರಲ್ಲಿ ನಮಗೆ ನಲ್ಲಿಲಿ ನಾವು ಡೈರೆಕ್ಟ್ ಆಟೋ ಕನೆಕ್ಟ್ ಮಾಡೋದಿತ್ತಲ್ಲ, ಅದು ಇದರಲ್ಲಿ ಇರೋದಿಲ್ಲ. ನಾವು ಇದರಲ್ಲಿ ಮ್ಯಾನ್ಯಲಿ ಫಿಲ್ ಮಾಡಬೇಕಾಗುತ್ತೆ. ಮುಂದೆಗಡೆ ಕೊಟ್ಟಿರ್ತಾರೆ, ಇಲ್ಲೇ ಫಿಲ್ ಮಾಡಬೇಕಾಗುತ್ತೆ. 60 ಲೀಟರ್ ಕೆಪಾಸಿಟಿ. ಇದು ಕೂಡ ವೀಲ್ಸ್ ಕೊಟ್ಟಿರ್ತಾರೆ ಮತ್ತೆ ಲಾಕಿಂಗ್ ಸಿಸ್ಟಮ್ ಇರುತ್ತೆ. ನೆಕ್ಸ್ಟ್ ಮಾಡಲ್ ಬಂದ್ಬಿಟ್ಟು ನೆಕ್ಸ್ಟ್ ಸಿಂಪೋನಿ ಬ್ರ್ಯಾಂಡಲ್ಲಿ ಇದೆ. ಸೊ ಕೂಲರ್ಸ್ ಅಲ್ಲಿ ಇದು ಕೂಡ ಮೂವಿಂಗ್ ಬ್ರ್ಯಾಂಡ್ಸ್ ಸಿಂಪೋನಿ ಕೂಡ. ಅದರಲ್ಲಿ ಸಿಂಪೋನಿಲಿ ಎರಡು ಮಾಡೆಲ್ ಇದೆ, ಇಲ್ಲಿ ನೋಡ್ಬೋದು. ಇದು 50 ಲೀಟರ್ ಕೆಪಾಸಿಟಿ. ಸೊ ಇನ್ನೊಂದು ಬಂದ್ಬಿಟ್ಟು ಇದು ಸಿಂಪೋನಿಲಿ 55 ಲೀಟರ್ ಕೆಪಾಸಿಟಿ. ಸೊ ಎರಡಕ್ಕೂ ಡಿಫರೆನ್ಸ್ ಅಂತ ಬಂದಾಗ ಇದು ಬಂದ್ಬಿಟ್ಟು ಮ್ಯಾನ್ಯಲಿ ಆಪರೇಟಿಂಗ್ ಬರುತ್ತೆ. ಸೊ ಅಂದರೆ ಇದು ಬೇಸಿಕ್ ಮಾಡಲ್ಲು 50 ಲೀಟ್ರ್ ಬೇಸಿಕ್ ಮಾಡಲ್ ಅಂದರೆ ಅದ್ರಲ್ಲಿ ಸ್ವಲ್ಪ ಇನ್ನು ಅಡ್ವಾನ್ಸ್ ಫೀಚರ್ಸ್ ಕೊಟ್ಟಿದ್ದಾರೆ. ಕೂಲಿಂಗ್ ಅಂತ ಬಂದಾಗ ನಿಮಗೆ ಸಿಮಿಲರ್ ಡಿಫರೆನ್ಸ್ ಆಗುತ್ತೆ. ಇದು ಅಂದರೆ ನಿಮಗೆ ನಾಬ್ ಸಿಸ್ಟಮ್, ಅಂದರೆ ಮ್ಯಾನ್ಯಲಿ ಮಾತ್ರ ಆಪ್ರೇಟ್ ಮಾಡೋಕೆ, ಇದಕ್ಕೆ ರಿಮೋಟ್ ಆಪ್ಷನ್ಸ್ ಎಲ್ಲ ಬರಲ್ಲ. ಇದರಲ್ಲಿ speed setting medium, high, low ಈ ಥರ ಮೂಡ್ ಕೊಟ್ಟಿರ್ತಾರೆ. ಸೊ ಇದರಲ್ಲಿ swing, swing plus cool same ನಿಮಗೆ ಏನು ವಾಟರ್ ಫಿಲ್ ಮಾಡಿರ್ತೀರ, ಪಂಪ್ ಮಾಡಿ ಫುಲ್ ಥ್ರೋ ಕೊಡುತ್ತೆ. ಸೊ ಇದರಲ್ಲಿ ಐಸ್ ಕ್ಯೂಬ್ಸ್ನ ನೀವು ಹಾಕೋದಕ್ಕಾಗಲ್ಲ, ಕೋಲ್ಡ್ ವಾಟರ್ನ ಹಾಕಬೇಕಾಗತ್ತೆ. ಕೋಲ್ಡ್ ವಾಟರ್ನ ನೀವು ಹಾಕ್ತೀರಂದ್ರೆ ಫ್ರಿಜ್ಜಲ್ಲಿ ಇಟ್ಬಿಟ್ಟು ಕೋಲ್ಡ್ ವಾಟರ್ನ ಬೇಕಾದ್ರೆ ನೀವು ಇಲ್ಲಿ ಹಾಕ್ಬೋದು. ಸೊ ಇದ್ರ ಕೂಡ ವಾರಂಟಿ 1 ವರ್ಷ ಇರುತ್ತೆ. ಇದು ಕೂಡ ವೀಲ್ಸ್ ಕೂಡ ಕೊಟ್ಟಿರ್ತಾರೆ. Up down, left right same features ಇರುತ್ತೆ. ನಿಮಗೆ ಬೆಡ್ ಲೆವೆಲ್ಗೆ ಆಗಿರ್ಬೋದು, ಇಲ್ಲ ಲೆಫ್ಟ್ ರೈಟ್ಗೆ ರೀಚ್ ಆಗಬೇಕಂದ್ರೆ ಫೋರ್ ವಿಸಿಂಗ್ನ ಆನ್ ಮಾಡ್ಕೊಳ್ಬೋದು. ಮ್ಯಾನ್ಯಲಿ ಸಿಸ್ಟಮ್ ಇರುತ್ತೆ. ಸೊ ಇದರಲ್ಲಿ ಅಪ್ಡೇಟೆಡ್ ಮಾಡಲು ನೆಕ್ಸ್ಟ್ ಮಾಡಲ್ ಅಂತ ಬಂದಾಗ ಟಾಪ್ ಎಂಡ್ ಮಾಡಲ್ ಇದು ಬರುತ್ತೆ ಟವರ್ ಕೂಲರಲ್ಲಿ. ಇದೇನಂದ್ರೆ ಟಚಬಲ್ ಡಿಸ್ಪ್ಲೇ ಬರುತ್ತೆ, ನೋಡ್ಬೋದು. ಇದು ಡಯಟ್ 3D55i ಅಂತ ಕರಿತೀವಿ ಒಂದು ಮಾಡೆಲ್ನ. ಇದರದ್ದು ಸ್ಪೆಸಿಫಿಕೇಶನ್ ಅಂತ ಬಂದಾಗ ಇದರಲ್ಲಿ ಮೂರು ಸೈಡ್, 3 ಸೈಡ್ ಹನಿಕಾಮ್ ಪ್ಯಾಡ್ ಕೊಡ್ತಾರೆ. ಸೊ ನೀವು ಅದ್ರಲ್ಲಿ ಬೇರೆ ನಮ್ಮ ಮುಂಚೆ ಇಷ್ಟು ದಿನವರೆಗೂ ತೋರಿಸ್ತೆ, ಅದರಲ್ಲಿ ಬಂದ್ಬಿಟ್ಟು ಬ್ಯಾಕ್ ಸೈಡ್ ಮಾತ್ರ ಹನಿಕಾಮ್ ಪ್ಯಾಡ್ ಕೊಟ್ಟಿದ್ರು. ಇದರಲ್ಲಿ 1 2 3 ಲೆಫ್ಟಲ್ಲಿ ಇರುತ್ತೆ, ಬ್ಯಾಕ್ ಸೈಡ್ ಇರುತ್ತೆ, ರೈಟ್ ಸೈಡಲ್ಲೂ ಇರುತ್ತೆ ಹನಿಕಾಮ್ ಪ್ಯಾಡ್. ಸೊ ಇದರಿಂದ ಏನಂದ್ರೆ ನಿಮಗೆ ಇನ್ನೂ ಕೂಲಿಂಗ್ ಎಫಿಷಿಯನ್ಸಿ ಜಾಸ್ತಿ ಇರುತ್ತೆ. ಯಾಕಂದ್ರೆ ಮೂರು ಸೈಡು ಕೂಡ ಹನಿಕಾಮ್ ಪ್ಯಾಡ್ ಒದ್ದೆ ಆಗೋದ್ರಿಂದ ಕೂಲಿಂಗ್ ಇನ್ನೂ ಜಾಸ್ತಿ ಸಿಗುತ್ತೆ. ರಿಮೋಟಲ್ಲೂ ಕೂಡ ನೀವು ಆಪ್ಷನ್ಸ್ ಇರುತ್ತೆ, ಆಪರೇಟಿಂಗ್ ಮಾಡ್ಬೋದು. ಅದೇ ರೀತಿ ಟಚಬಲ್ ಕೂಡ ಇರುತ್ತೆ. So up down, left right forward ಹಿಂಗೆ ಇರುತ್ತೆ. ವಾಟರ್ ಕೂಡ ನೀವು ಮ್ಯಾನ್ಯಲಿ ಫಿಲ್ ಮಾಡಬೇಕಾಗುತ್ತೆ. ಇದಕ್ಕೆ ನಲ್ಲಿ ಅಂತ ಥರ ಏನು ಕನೆಕ್ಷನ್ಸ್ನ ಕೊಟ್ಟಿರೋದಿಲ್ಲ. ಮೆಶ್ನ ನೀವು ಕ್ಲೀನ್ ಮಾಡ್ಕೊಳ್ಬೇಕಂದ್ರೆ ಸ್ಕ್ರೂ ಸಿಸ್ಟಮ್ ಇರುತ್ತೆ. ಸ್ಕ್ರೂ ಅಲ್ಲಿ ಅದನ್ನ ಬಿಟ್ಬಿಟ್ಟು ಕ್ಲೀನ್ ಮಾಡ್ಕೊಳ್ಬೇಕಾಗುತ್ತೆ ನೀವೇನಾದ್ರು ಕ್ಲೀನ್ ಮಾಡ್ತೀರಾ ಅಂದರೆ. ಸೊ ಇದ್ರದ್ದು ಕೂಡ ಆನ್ ಮಾಡಿ ತೋರಿಸ್ತೀನಿ ನೋಡಿ ಎಷ್ಟು ನಾಯ್ಸ್ ಬರುತ್ತೆ ಅಂತ ನೋಡ್ಬೋದು. ಇಲ್ಲಿ ಫ್ಯಾನ್ ಅಂತ ಸಿಂಬಲ್ ಕೊಟ್ಟಿದ್ದಾರಲ್ಲ, ರಿಮೋಟಲ್ಲೂ ಕೂಡ ಆಪರೇಟ್ ಮಾಡ್ಬೋದು. ಇದು ಮಿನಿಮಮ್ ಸ್ಪೀಡು, ಈಗ ಆಫ್ ಆಗಿದೆ. ಇದು ಬಂದ್ಬಿಟ್ಟು ಹೈ ಸ್ಪೀಡು, ಇದು ಮೀಡಿಯಂ ಸ್ಪೀಡು, ಇದು ಲೋ ಸ್ಪೀಡು, 3 ಲೆವೆಲಲ್ಲಿ. ಸೊ ಇದು ಕೂಡ ನಾಯ್ಸ್ ಸ್ವಲ್ಪ ಕಡಿಮೆನೇ ಇರುತ್ತೆ. ಇದು ಅಷ್ಟೊಂದು ಸೌಂಡ್ ಕೂಡ ಬರಲ್ಲ ಸಿಂಪೋನಿ ಕೂಲರ್ ಕೂಡ. ಕಂಪೇರ್ ಟು ಹಾವೆಲ್ಸಲ್ಲಿ ಸ್ವಲ್ಪ ನಾಯ್ಸ್ ಜಾಸ್ತಿ ಇದೆ, ಇದೆಲ್ಲ ಸ್ವಲ್ಪ ನಾಯ್ಸ್ ಕಡಿಮೆನೇ ಇದೆ.
ಸೊ ನಿಮಗೆ ಫ್ಯಾನ್ ಥರ ವರ್ಕ್ ಆಗೋದು, ಫ್ಯಾನ್ ಥರ ವರ್ಕ್ ಆಗ್ತಾ ಇರುತ್ತೆ. ಸೊ ನಿಮಗೆ ಯಾವಾಗ ಕೂಲ್ ಬೇಕು, ನೀರೆಲ್ಲ ಒಂದು ಪಂಪ್ ಆಗಬೇಕು ಅನ್ನೋ ಟೈಮಲ್ಲಿ ಇಲ್ಲಿ ಫ್ರೀಜ್ ಆಪ್ಷನ್ಸ್ ಕೊಟ್ಟಿರ್ತಾರೆ, ಇದನ್ನ ನೀವು ಪ್ರೆಸ್ ಮಾಡಬೇಕಾಗುತ್ತೆ. ಆಟೋಮೆಟಿಕ್ ನಿಮಗೆ ಇಲ್ಲಿ ಕೂಲ್ ಅಂತ ಆಪ್ಷನ್ಸ್ ಇದರಲ್ಲೇ ಇರುತ್ತೆ, ರಿಮೋಟಲ್ಲೂ ಕೂಡ ನೀವು ಸೆಲೆಕ್ಟ್ನ ಮಾಡ್ಕೊಳ್ಬೋದು. ಸೊ ಇಲ್ಲ ಟೈಮರ್ ಬೇಕಾದ್ರೆ ಟೈಮರ್ ಕೂಡ ಸೆಲೆಕ್ಟ್ನ ಮಾಡ್ಕೊಳ್ಬೋದು. ಟೈಮರ್ ಮೀನ್ಸ್ ಏನಂದರೆ ನೀವು ಏನಾಗಲೇ ಹೇಳಿದ್ನಲ್ಲ, ಮಲಗೋಕ್ಕಿಂತ ಮುಂಚೆ ನೀವು ಇಷ್ಟೊತ್ತು ಆನ್ ಆಗಿ ಆಫ್ ಆಗಬೇಕು ಅನ್ನೋದಿದ್ರೆ ಇದರಲ್ಲಿ ನೀವು ಸೆಲೆಕ್ಟ್ನ ಮಾಡ್ಕೊಳ್ಬೋದು. ಸೊ ರಿಮೋಟಲ್ಲೂ ಕೂಡ ಆಪ್ರೇಟ್ನ ಮಾಡ್ಬೋದು. ನೋಡ್ಬೋದು, ಆಗಲೇ ಕ್ಲೋಸ್ ಆಗುತ್ತೆ.
ಸೊ ವಾರಂಟಿ ನೋಡ್ತಾ ಇದು ಕೂಡ ಒಂದು ವರ್ಷನೇ ಬರುತ್ತೆ. ಪ್ಲಗ್ ನೋಡ್ತಾರೆ ಇದಕ್ಕೆ ನಾರ್ಮಲ್ ಪ್ಲಗ್ಗೆ ಬರುತ್ತೆ, ಇದಕ್ಕೆ 15 ಆಂಪ್ಸ್ ಏನು ಬೇಕಾಗಲ್ಲ. ಸೊ ಮ್ಯಾನ್ಯಲಿ ಪ್ಲಗ್ಗೆ ಇರುತ್ತೆ. ಇಷ್ಟೊತ್ತು ನಾನು ನಿಮ್ಗೆ ಏನು ತಿಳಿಸ್ಕೊಟ್ಟಿದ್ದೀನಲ್ಲ, ಈ ಒಂದು ಕೂಲರ್ಗಳು ಎಲ್ಲ ಬಂದ್ಬಿಟ್ಟು 50 ಲೀಟ್ರು 55 ಲೀಟ್ರ್ ಕೆಪಾಸಿಟಿ. ಇದೆಲ್ಲ ನೀವು ಒಂದ್ಸತಿ ವಾಟರ್ನ ಫಿಲ್ ಮಾಡಿದ್ದೀರಾ ಅಂದರೆ 1.5ರಿಂದ 2 ದಿನದವರೆಗೂ ಇದು ಕೂಡ ಇದು ಯೂಸ್ನ ಮಾಡ್ಬೋದು, ಕಂಟಿನ್ಯೂಸ್ ಯೂಸ್ ಮಾಡ್ತೀರಾ ಅಂದರೆ. ಸೊ ಪವರ್ ಕನ್ಸಂಪ್ಷನ್ ಅಂತ ಬಂದಾಗ ಇದೆಲ್ಲ ಬಂದ್ಬಿಟ್ಟು 125 ವ್ಯಾಟ್ಸ್, 125 ವ್ಯಾಟ್ಸ್ ಇದೆಲ್ಲ ಪವರ್ ಕನ್ಸಂಪ್ಷನ್ ತಗೊಳುತ್ತೆ. ಸೊ ಇದ್ರ ಮೇಲೆ ನಿಮ್ಗೆ ಏನಾದ್ರು ಡೌಟ್ ಇತ್ತು ಅಂದರೆ comment ಮಾಡಿ, ಅಥವಾ ನಿಮಗೆ ಪರ್ಟಿಕ್ಯುಲರ್ ಯಾವ್ದಾದ್ರು ಬ್ರ್ಯಾಂಡ್ ಮಾಡಲ್ಗಳ ಬಗ್ಗೆನೂ ಕೂಡ ಸೊ ಡೆಮೋ ಬೇಕು ಅಂದರೆ comment ಮಾಡಿ ಅಂತ ಹೇಳ್ತಾ ಈ ಒಂದು ವಿಡಿಯೋ ಮುಗಿಸ್ತಾ ಇದ್ದೀವಿ. ಧನ್ಯವಾದಗಳು.